ಇಂದು ಹರಿಹರ ತಾಲೂಕು ಮಲೆಬೆನ್ನೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಗ್ರಾಮಾಂತರ ಘಟಕದ ವತಿಯಿಂದ ಬಿಜೆಪಿಯ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಅನಗವಾಡಿ ವೀರೇಶ ಹಾಗೂ ಪ್ರಧಾನ ಕಾರ್ಯದರ್ಶಿಯಾದ ಅಣ್ಣೇಶ್ ಐರಣಿ ಇವರ ನೇತೃತ್ವದಲ್ಲಿ ಮಲೆಬೆನ್ನೂರಿನ ಮುಖ್ಯ ರಸ್ತೆಯಲ್ಲಿ ಬಿದ್ದಿರುವ ಗುಂಡಿಗಳನ್ನು ಮುಚ್ಚಲು ವಿಫಲವಾಗಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ರಸ್ತೆ ತಡೆದು ಪ್ರತಿಭಟನೆ ನಡೆಸಲಾಯಿತು. ಈ ಒಂದು ಪ್ರತಿಭಟನೆಯಲ್ಲಿ ಬಿಜೆಪಿ ಗ್ರಾಮಾಂತರ ಘಟಕದ ಅಧ್ಯಕ್ಷರಾದ ಎಂ ಪಿ ಲಿಂಗರಾಜ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾದ ಅಣ್ಣೇಶ್ ಐರಣಿ, ಜಿಲ್ಲಾ ಮಾಜಿ ಅಧ್ಯಕ್ಷರಾದ ಅನಗವಾಡಿ ವೀರೇಶ್, ಪುರಸಭೆ ಸದಸ್ಯರಾದ ಬೆಣ್ಣೆಹಳ್ಳಿ ಸಿದ್ದಣ್ಣ, ಗ್ರಾಮಾಂತರ ಘಟಕದ ಪ್ರಧಾನ ಕಾರ್ಯದರ್ಶಿಯಾದ ಆದಾಪುರ ವೀರೇಶ್, ಮಹಾಂತೇಶ್ ಮುದ್ದೇಗೌಡರು, ತಿಪ್ಪಣ್ಣ, ಯಲವಟ್ಟಿ ಚನ್ನಬಸಪ್ಪ, ಕುಮಾರನಹಳ್ಳಿ ಮಹೇಶಣ್ಣ, ಪಾನಿಪುರಿ ರಂಗಣ್ಣ, ಆಲೇಶಣ್ಣ, ಇನ್ನು ಬಿಜೆಪಿಯ ಅನೇಕ ಮುಖಂಡರುಗಳು ಈ ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು. ವರದಿ ತೌಫಿಕುಲ್ಲಾ, SMART NEWS KANNADA, Malebennur.
ಮಾತಾಡಬೇಕಂತ ನಮ್ಮ ಜಿಲ್ಲಾ ಮಾಜಿ ಅಧ್ಯಕ್ಷರಾದ ವೀರೇಶ್ ಅಣ್ಣ ಅವರನ್ನ ಕೇಳ್ಕೊಳ್ತಾ ಇದ್ದೀನಿ.
ಭಾರತ್ ಮಾತಾ ಕಿ. ಆತ್ಮೀಯ ನಾಗರಿಕ ಬಂಧುಗಳೇ ಹಾಗೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದಂತ ನಮ್ಮ ಗ್ರಾಮಾಂತರ ಮಂಡಲದ ಅಧ್ಯಕ್ಷರಾಗಿರ್ತಕ್ಕಂಥ ಇಂಡಿಸ್ಕಟ್ ಲಿಂಗರಾಜ್ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಐರಣಿ ಅಣ್ಣೇಶ್ ಅವರೇ, ಪುರಸಭಾ ಮಂಡಲದ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಆದ- ಆದಾಪುರ ವೀರೇಶ್ ಅವರೇ, ಇನ್ನೋರ್ವ ಪ್ರಧಾನ ಕಾರ್ಯದರ್ಶಿ ಆಗಿರ್ತಕ್ಕಂಥ ಮಾಂತೇಶ್ ಅವರೇ, ಈ ಪುರಸಭಾ ಸದಸ್ಯರಾಗಿರ್ತಕ್ಕಂಥ ಸಿದ್ದಣ್ಣವರೇ, ಆಲೇಶಪ್ಪನವರೇ, ಹಿರಿಯರಾಗಿರ್ತಕ್ಕಂಥ ತಿಪ್ಪೇಶಪ್ಪನವರೇ ಹಾಗೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತ ಯಲವಟ್ಟಿ ಚಂಬಸಣ್ಣವರೇ, ಎಲ್ಲ ಗ್ರಾಮದಿಂದ ಸುತ್ತಮುತ್ತ ಗ್ರಾಮದಿಂದ ಬಂದಂತ ನಮ್ಮ ಪಕ್ಷದ ಎಲ್ಲ ಮುಖಂಡರೇ, ಮಲೆಬೆನ್ನೂರಿನ ಎಲ್ಲ ಮುಖಂಡರೇ, ನಾಗರಿಕ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಆತ್ಮೀಯರೇ, ಕಳೆದ ಎರಡೂವರೆ ವರ್ಷದಿಂದ ಸುಳ್ಳು ಪೊಳ್ಳು ಗ್ಯಾರಂಟಿಗಳನ್ನು ನೀಡಿ ಅಧಿಕಾರಕ್ಕೆ ಬಂದಂತ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಬಂದಂತ ಸರ್ಕಾರ ಇವತ್ತು ಇಡೀ ರಾಜ್ಯಾದ್ಯಂತ ನಾವು ಎಲ್ಲೋದ್ರೂ ಕೂಡ ಗುಂಡಿಗಳನ್ನ ನೋಡ್ತಾ ಇದ್ದೀವಿ. ಸೋಷಿಯಲ್ ಮೀಡಿಯಾದಲ್ಲಿ ಅದೊಂಥರ ಕಾಮಿಡಿ ಆಗಿದೆ. ನಾವು ಟೈರ್ನ ಕ್ವಾಲಿಟಿ ಟೆಸ್ಟ್ ಮಾಡಕ್ ಬಂದಿದ್ದೀವಿ ಅಂತ ಹೇಳಿ ವಿಡಿಯೋ ಮಾಡ್ತಾ ಇದ್ದಾರೆ. ಗಾಡಿ ವೆಹಿಕಲ್ಗಳು ಗಟ್ಟಿ ಮುಟ್ಟ ಇದಾವಲ್ಲ ಅಂತಂದು ಹೇಳಿ ಟ್ರೋಲ್ ಮಾಡ್ತಾ ಇದ್ದಾರೆ, ಗುಂಡಿಗಳನ್ನು ಇಳಿಸಿ ಇಳಿಸಿ ಇಳಿಸಿ. ಇವತ್ತು ಅನೇಕ ಹತ್ರ ಭತ್ತದ ಗದ್ದೆಯಲ್ಲಿ ನಾಟಿ ಹಚ್ಚೋ ರೀತಿಯಲ್ಲಿ ರಸ್ತೆಯಲ್ಲಿ ಕೂಡ ನಾಟಿ ಹಚ್ಚೋದನ್ನ ವಿಡಿಯೋಗಳನ್ನ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ಇದು ಯಾವುದು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಇಲ್ಲೇ ಮಲೆಬೆನ್ನೂರಿನಲ್ಲಿ ಸ್ಟೇಟ್ ಬ್ಯಾಂಕ್ ಎದುರಿಗೆ ಆಕ್ಸಿಡೆಂಟ್ಗಳಾಗಿದ್ದಾವೆ, ಪ್ರಾಣಹಾನಿ ಆಗಿದ್ದಾವೆ, ಅನೇಕ ಗಾಡಿಗಳು ಉರುಳಿ ರಸ್ತೆಯಲ್ಲೇ ಬಿದ್ದಿದ್ದಾವೆ. ಇವೆಲ್ಲವನ್ನು ಇಟ್ಕೊಂಡಂತ ಸರ್ಕಾರ ಈಗ ಬರೀ ದಸರಾ ಉದ್ಘಾಟನೆ ಯಾರಿಂದ ಮಾಡಿಸ್ಬೇಕು, ಅವರು ಈ ಭಾರತೀಯರಲ್ವಾ, ನಿಮಗೆ ಸಂವಿಧಾನ ಗೊತ್ತಿಲ್ಲ, ಸಂವಿಧಾನ ಓದ್ಕೇಳ್ರಿ ಅಂತ ಹೇಳೋಂತ ಇವತ್ತು ಸಿದ್ದರಾಮಯ್ಯನವರು ಗಣಪತಿಗೆ, ಹಿಂದೂ ಭಾವನೆಗಳಿಗೆ ಹತ್ತಿಕ್ಕಿ ಡಿಜೆಯನ್ನ ಬ್ಯಾನ್ ಮಾಡೋದಿರ್ಬೋದು, ಇಂಥ ಒಂದು ಪುಣ್ಯದ ಕಾರ್ಯದಲ್ಲಿ ಇವರೆಲ್ಲ ತೊಡಗಿದ್ದಾರೆ. ಇವರಿಗೆ ಪುಣ್ಯದ ಕಾಲ ಕಾರ್ಯ ಇದು. ಹಿಂದೂಗಳಿಗೆ ಅವಮಾನ ಮಾಡುವಂಥದ್ದು, ಹಿಂದೂಗಳನ್ನ ಹತ್ತಿಕ್ಕುವಂಥದ್ದು, ಹಿಂದೂ ಭಾವನೆಗಳಿಗೆ ಭಾವನೆಗಳನ್ನ ಘಾಸಿಗೊಳಿಸುವಂಥದ್ದು, ಹಿಂದುತ್ವದ ಬಗ್ಗೆ ಹಿಂದೂಗಳ ಬಗ್ಗೆ ಏನೂ ಗೊತ್ತಿಲ್ಲದಂತವ್ರನ್ನ ಕರ್ಕೊಂಡೋಗಿ ದಸರಾ ಉದ್ಘಾಟನೆ ಮಾಡುವಂಥದ್ದು ಈ ಕಾ ಈ ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ ಇದು. ಆದ್ರೆ ಇವರಿಗೆ ಹಾಳಾಗಿರುವಂತ ರಸ್ತೆ ಕಾಣಲ್ಲ. ಇವತ್ತು ಗೊಬ್ಬರದ ತೊಂದರೆ ಆತ ರೈತರಿಗೆ, ಅವತ್ತು ಯಾರು ಯಾವ ಒಬ್ಬ ಮಂತ್ರಿನೂ ಕೂಡ ಬಂದು ಮಾತಾಡ್ಲಿಲ್ಲ. ಮಳೆ ಜಾಸ್ತಿ ಆಗಿ ರೈತರ ಬೆಳೆಗಳು ಹಾಳಾದವು. ಆ ಸಮಯದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರದ ಯಾವ ಒಬ್ಬ ಮಂತ್ರಿನೂ ಕೂಡ ರೈತರ ಪರವಾಗಿ ಬಂದು ನಿಲ್ಲಿಲ್ಲ. ಏನ್ ಹೇಳಿದ್ರು ಕೂಡ ಕೇಂದ್ರ ಸರ್ಕಾರ ಪಟ್ ಮಾಡಿ ತೋರಿಸ್ತಾರೆ. ಇವತ್ತು ಜಿ ಎಸ್ ಟಿ ಕಡಿಮೆ ಆಗಿ ಇವತ್ತು ಜನಸಾಮಾನ್ಯರು ಸಂತೋಷ ಪಡುವಂತ ಸಂದರ್ಭದಲ್ಲಿ ಕೂಡ ಇವತ್ತು ಅದನ್ನ ಕೇಂದ್ರ ಸರ್ಕಾರದ ಏನು ಕೊಡುಗೆ ಇಲ್ಲ ಅನ್ನೋ ಮಟ್ಟಕ್ಕೆ ಇವತ್ತು ಮಾತಾಡ್ತಾ ಇದ್ದಾರೆ. ಸ್ವಾಮಿ, ಕೇಂದ್ರ ಸರ್ಕಾರದ ಕೊಡುಗೆ ಏನು ಅಂತಂದು ಇಡೀ ನಾಗರಿಕರಿಗೆ ಗೊತ್ತಿದೆ, ಈ ದೇಶದ ಪ್ರಜೆಗಳಿಗೆ ಗೊತ್ತಿದೆ. ನಿಮ್ಮ ಏನು ಭಾಗ್ಯ, ನೀವು ಗುಂಡಿ ಭಾಗ್ಯದ ಏನ್ ಮಾಡಿದಿರಿ? ಇಷ್ಟೊಂದು ಮೊಣಕಾಲ್ ಮಟ್ಟ ಗುಂಡಿಗಳು ಬಿದ್ರು ನಮಗೆ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ನೀವು ವರ್ತನೆ ಮಾಡ್ತಿದ್ದೀರಲ್ಲ, ಮೊದಲು ಅದು ಸರಿಪಡಿಸಬೇಕು. ಇಲ್ಲಾಂದ್ರೆ ಭಾರತೀಯ ಜನತಾ ಪಾರ್ಟಿ ಇವತ್ತೇನು ರಾಜ್ಯಾದ್ಯಂತ ರಸ್ತೆ ತಡೆಯನ್ನು ಹಮ್ಮಿಕೊಂಡಿದೆ. ಇವತ್ತು ಹರಿಹರದಲ್ಲೂ ಕೂಡ ಮಲೆಬೆನ್ನೂರಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ರಸ್ತೆ ತಡೆಯನ್ನ ಮಾಡಿದ್ದೇವೆ. ನಾಗರಿಕರು ಸಹಕರಿಸಬೇಕು, ಯಾರಿಗೂ ತೊಂದರೆ ಕೊಡುವಂತ ಉದ್ದೇಶ ನಮ್ದಿಲ್ಲ. ಇವತ್ತು ದಪ್ಪ ಚರ್ಮದ ಸರ್ಕಾರಕ್ಕೆ ತಿವಿದು ಈ ರೀತಿನಾದ್ರೂ ಬುದ್ಧಿ ಕಲಿಸಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಇವತ್ತು ನಾವು ನರೇಂದ್ರ ಮೋದಿ ಅವರಿಗೆ ತಾಲೂಕ್ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇವೆ. ಯಾಕಂದ್ರೆ ನಿನ್ನೆ ಮೊನ್ನೆ ನಾವು ಮಾಧ್ಯಮಗಳಲ್ಲಿ ನೋಡಿದ್ವಿ, ಒಂದೊಂದು ಕಂಪನಿ ಕಾರ್ಗಳನ್ನ ಇಪ್ಪತ್ತೈದು ಮೂವತ್ತು ಸಾವಿರ ಬುಕ್ ಆಗ್ತಾ ಇದಾವೆ. ನಾಗರಿಕರು ಅಷ್ಟೊಂದು ಖುಷಿ ಪಡ್ತಾ ಇದ್ದಾರೆ. ಇವತ್ತು ಬಡವರು, ಜನಸಾಮಾನ್ಯರು, ರೈತರು ಬಳಸುವಂತ ಎಲ್ಲ ವಸ್ತುಗಳ ಮೇಲೆ ತೆರಿಗೆ ಕಡಿಮೆ ಆಗಿದೆ. ನಾವು ತಾಲೂಕ್ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನರೇಂದ್ರ ಮೋದಿ ಅವರಿಗೆ ಅಭಿನಂದಿಸ್ತೇವೆ. ನರೇಂದ್ರ ಮೋದಿ ಅವರು ಜನಪರವಾಗಿದ್ದಾರೆ. ಏನು ಕೆಂಪುಕೋಟೆ ಮೇಲೆ ಭಾಷಣ ಮಾಡಿದ್ರು ಆಗಸ್ಟ್ ಹದಿನೈದನೇ ತಾರೀಕು, ಅದರಂತೆ ನುಡಿದಂತೆ ನಡೆದಿದ್ದಾರೆ. ನಾವು ಮತ್ತೊಮ್ಮೆ ಅವರಿಗೆ ಅಭಿನಂದಿಸ್ತೇವೆ. ಅದ್ರ ಜೊತೆಗೆ ಈ ರಾಜ್ಯ ಸರ್ಕಾರ ಏನು ರಸ್ತೆ ರಿಪೇರಿ ಮಾಡೋವರೆಗೂ ಇವತ್ತು ಇವತ್ತು ಸಣ್ಣ ಮಟ್ಟದ ಇವತ್ತು ರಸ್ತೆ ತಡೆ ಮಾಡಿದ್ದೇವೆ, ಸಾಂಕೇತಿಕವಾಗಿ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಒಂದೊಂದು ದಿನ ಪೂರ್ತಿ ರಸ್ತೆ ತಡೆ ಮಾಡಿ ರಸ್ತೆ ರಿಪೇರಿ ಆಗೋವರೆಗೂ ನಮ್ಗೇನು ಅರೆಸ್ಟ್ ಮಾಡ್ಲಿ, ಜೈಲ್ಗೆ ಹಾಕ್ಲಿ, ಬೇಕಾದ್ ಮಾಡ್ಲಿ ನಮ್ಮ ಮೇಲೆ, ಅವ್ರ ಕೈಯ ಕಾನೂನಿದೆ, ಅವ್ರು ಏನಾದ್ರೂ ಮಾಡ್ಲಿ. ಆದ್ರೆ ನಾವು ಜನಗಳ ಪರವಾಗಿ ಇವತ್ತು ಹೋರಾಟ ಮಾಡ್ಲಿಕ್ಕೆ ತಯಾರಿದ್ದೇವೆ. ಈ ಹೋರಾಟ ಎಲ್ಲಿವರೆಗೂ ಅಂದ್ರೆ ಇವತ್ತು ಜನಸಾಮಾನ್ಯರು ಸರಿಯಾದ ರೀತಿಯಲ್ಲಿ ರಸ್ತೆಯಲ್ಲಿ ಓಡಾಡೋವರೆಗೂ ನಮ್ದು ಹೋರಾಟ. ನಾವು ಈ ಹೋರಾಟದಿಂದ ಯಾವುದೇ ಕಾರಣಕ್ಕೆ, ಯಾವುದೇ ಬೆದರಿಕೆಗೆ, ಯಾವ ದೊಡ್ಡ ಬೆದರಿಕೆಗೆ ಜಗ್ಗೋದಿಲ್ಲ, ಬಗ್ಗೋದಿಲ್ಲ. ನೀವೇನಾದ್ರೂ ಮಾಡ್ರಿ, ಹಿಂದೂಗಳ ಭಾವನೆಗೆ ಎಷ್ಟಾದ್ರೂ ಧಕ್ಕೆ ಮಾಡ್ರಿ, ನಿಮ್ ಕೈಯಲ್ಲಿ ಇದೆ ಅದು. ಆದ್ರೆ ಮುಂದಿನ ದಿನಗಳಲ್ಲಿ ಜನ ಚುನಾವಣೆ ಕಾಯ್ತಾ ಇದ್ದಾರೆ, ಪಾಠ ಕಲಿಸೋದ್ರಲ್ಲಿ ದೂರ ಇಲ್ಲ. ನಮ್ಮ ಹೋರಾಟ ಇವತ್ತು ರಾಜ್ಯ ಸರ್ಕಾರ ಇದನ್ನ ಯಾವಾಗ ಎಲ್ಲ ತಿದ್ಕೊಂಡು ರಸ್ತೆಗಳು ರಿಪೇರಿ ಮಾಡಿ ಏನು ಮಳೆಯಿಂದ ಹಾಳಾದಂತ ರಸ್ತೆಗಳನ್ನು ಯಾವಾಗ ಸರಿ ಮಾಡ್ತೋ ಅಲ್ಲಿವರೆಗೂ ನಮ್ದು ಹೋರಾಟ. ಮಾಧ್ಯಮದ ಸ್ನೇಹಿತರಿಗೂ, ಇಲ್ಲಿರ್ತಕ್ಕಂಥ ನಾಗರಿಕರಿಗೂ, ಈ ಒಂದು ಚಳುವಳಿಯಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ನಾನು ಮತ್ತೊಮ್ಮೆ ವಂದಿಸಿ, ಮುಂದಿನ ದಿನಗಳಲ್ಲಿ ನಾವಿನ್ನೂ ದೊಡ್ಡ ಮಟ್ಟದ ಕರೆ ಕೊಡಲಿದ್ದೇವೆ. ಅದರಲ್ಲೂ ಕೂಡ ನೀವು ನಾಗರಿಕರು ಭಾಗವಹಿಸಬೇಕು. ಈ ಸರ್ಕಾರ, ದಪ್ಪ ಚರ್ಮದ ಸರ್ಕಾರಕ್ಕೆ ನಾವೆಲ್ಲರೂ ಕೂಡ ಬುದ್ಧಿ ಕಲಿಸೋಣ ಅನ್ನೋ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ಭಾರತ್ ಮಾತಾ ಕಿ!
ಹೆಮ್ಮೆಯ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ.
ಹೇಳಿ.
ಭಾರತೀಯ ಜನತಾ ಪಕ್ಷದ ಜನಪರ ಹೋರಾಟಕ್ಕೆ, ಜನಪರ ಹೋರಾಟಕ್ಕೆ.
ಭಾರತೀಯ ಜನತಾ ಪಾರ್ಟಿಯ ಜನಪರ ಹೋರಾಟಕ್ಕೆ.